ಓಂ ಶಾಂತಿ. ದಿನಾಂಕ ಮೂವತ್ತು ಹನ್ನೆರಡು ಇಪ್ಪತ್ತ್ಮೂರು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶುಭ ಕಾರ್ಯದಲ್ಲಿ ತಡ ಮಾಡಬಾರದು. ತನ್ನ ಸಹೋದರ ಸಹೋದರಿಯರನ್ನು ಪೆಟ್ಟು ತಿನ್ನುವುದರಿಂದ ರಕ್ಷಿಸಬೇಕು. ಭೂಂ ಭೂಂ ಮಾಡಿ ತನ್ನ ಸಮಾನ ಮಾಡಿಕೊಳ್ಳಬೇಕು. ಶುಭ ಕಾರ್ಯದಲ್ಲಿ ತಡ ಮಾಡಬಾರದು. ತನ್ನ ಸಹೋದರ ಸಹೋದರಿಯರನ್ನು ಪೆಟ್ಟು ತಿನ್ನುವುದರಿಂದ ರಕ್ಷಿಸಬೇಕು. ಭೂಂ ಭೂಂ ಮಾಡಿ ತನ್ನ ಸಮಾನ ಮಾಡಿಕೊಳ್ಳಬೇಕು. ಪ್ರಶ್ನೆ: ಯಾವ ವಿಚಾರದ ಅನರ್ಥ ಆಗುವುದರಿಂದ ಭಾರತ ಕೌಡೆಯಂತಾಗಿದೆ? ಯಾವ ವಿಚಾರದ ಅನರ್ಥ ಆಗುವುದರಿಂದ ಭಾರತ ಕೌಡೆಯಂತಾಗಿದೆ? ಉತ್ತರ: ಗೀತೆಯ ಸ್ವಾಮಿಯನ್ನು ಮರೆತು ಗೀತಾಜ್ಞಾನದಿಂದ ಜನ್ಮ ತೆಗೆದುಕೊಳ್ಳುವಂತಹ ಮಗನನ್ನು ಸ್ವಾಮಿ ಎಂದು ಬಿಟ್ಟಿದ್ದಾರೆ. ಇದು ಎಲ್ಲದಕ್ಕಿಂತ ದೊಡ್ಡ ಅನರ್ಥವಾಗಿದೆ. ಈ ಒಂದು ಅನರ್ಥದ ಕಾರಣದಿಂದ ಎಲ್ಲರೂ ತಂದೆಯಿಂದ ವಿಮುಖರಾಗಿದ್ದಾರೆ. ಭಾರತ ಕೌಡೆಯಂತಾಗಿದೆ. ಈಗ ನೀವು ಮಕ್ಕಳು ತಂದೆಯಿಂದ ಸನ್ಮುಖದಲ್ಲಿ ಸತ್ಯ ಗೀತೆಯನ್ನು ಕೇಳುತ್ತಿದ್ದೀರ. ಈ ಗೀತಾ ಜ್ಞಾನದಿಂದಲೇ ದೇವತಾ ಧರ್ಮ ಸ್ಥಾಪನೆಯಾಗುತ್ತದೆ. ನೀವು ಶ್ರೀಕೃಷ್ಣನ ಸಮಾನರಾಗುತ್ತೀರ. ಹಾಡು: ಈ ಎಲ್ಲ ಆಟವನ್ನು ಯಾರು ರಚಿಸಿದರು? ಓಂ ಶಾಂತಿ. ನಿಜವಾಗಿಯೂ ನಮಗೆ ಸ್ವರ್ಗದಲ್ಲಿ ಬಹಳ ಅಪರಮಪಾರ ಸುಖವಿತ್ತು. ನಾವು ಬಹಳ ಖುಷಿಯಲ್ಲಿದ್ದೆವು. ನಾವು ಜೀವಾತ್ಮಗಳು ಸ್ವರ್ಗದಲ್ಲಿ ಬಹಳ ಮಸ್ತಿಯಲ್ಲಿದ್ದೆವು ಎಂಬುದನ್ನು ಬ್ರಾಹ್ಮಣ ಕುಲಭೂಷಣ ಮಕ್ಕಳು ಅರ್ಥ ಮಾಡಿಕೊಂಡಿದ್ದಾರೆ. ನಂತರ ಏನಾಯಿತು? ರಂಗುರೂಪಿನ ಮಾಯೆ ಬಂದು ಅಂಟಿಕೊಂಡಿತು. ವಿಕಾರಗಳ ಕಾರಣದಿಂದಲೇ ಇದಕ್ಕೆ ನರ್ಕ ಎನ್ನಲಾಗುತ್ತದೆ. ನರ್ಕವಂತೂ ಎಲ್ಲವೂ ಆಗಿದೆ. ಈಗ ಈ ಭ್ರಮರಿಯ ಉದಾಹರಣೆಯನ್ನೇನು ಕೊಡುತ್ತಾರೆ? ಭ್ರಮರಿ ಮತ್ತು ಬ್ರಾಹ್ಮಣಿ ಇಬ್ಬರದ್ದೂ ಕೆಲಸ ಒಂದಾಗಿದೆ. ಭ್ರಮರಿಯ ಉದಾಹರಣೆ ನಿಮ್ಮ ಮೇಲಿದೆ. ಭ್ರಮರಿ ಕೀಟವನ್ನು ತೆಗೆದುಕೊಂಡು ಬರುತ್ತದೆ, ಮನೆ ಮಾಡಿ ಅದರಲ್ಲಿ ಕೀಟವನ್ನು ಹಾಕಿಬಿಡುತ್ತದೆ. ಇದು ಸಹ ನರ್ಕವಾಗಿದೆ. ಎಲ್ಲರೂ ಕೀಟಗಳಾಗಿದ್ದಾರೆ. ಆದರೆ ಎಲ್ಲ ಕೀಟಗಳೂ ದೇವತಾ ಧರ್ಮದವರಲ್ಲ. ಯಾವುದೆಲ್ಲ ಧರ್ಮದವರಿದ್ದಾರೋ ಎಲ್ಲರೂ ನರ್ಕವಾಸಿ ಕೀಟಗಳಾಗಿದ್ದಾರೆ. ಈಗ ದೇವತಾ ಧರ್ಮದ ಕೀಟಗಳು ಯಾರು? ಇವರು ಬ್ರಹ್ಮವಂಶಿ ಬ್ರಾಹ್ಮಣಿಯರಾಗಿದ್ದಾರೆ. ಇವರು ಕುಳಿತು ಭೂಂಭೂ ಮಾಡುತ್ತಾರೆ ಎಂಬುದು ಹೇಗೆ ಗೊತ್ತಾಗುತ್ತದೆ? ದೇವತಾ ಧರ್ಮದವರೇ ನಿಲ್ಲಲು ಸಾಧ್ಯ, ಅಲ್ಲದವರು ನಿಲ್ಲುವುದಿಲ್ಲ.
ನರ್ಕವಾಸಿ ಕೀಟಗಳಂತೂ ಎಲ್ಲರೂ ಆಗಿದ್ದಾರೆ. ನರ್ಕದ ಈ ಸುಖ ಕಾಗವಿಷ್ಟ ಸಮಾನವಾಗಿದೆ ಎಂದು ಸನ್ಯಾಸಿಗಳು ಸಹ ಹೇಳುತ್ತಾರೆ. ಸ್ವರ್ಗದಲ್ಲಿ ಅಪಾರ ಸುಖವಿದೆ ಎಂಬುದು ಅವರಿಗೆ ತಿಳಿದಿಲ್ಲ. ಇಲ್ಲಿ ಶೇಕಡ ಐದರಷ್ಟು ಸುಖ ಹಾಗೂ ಶೇಕಡ ತೊಂಬತ್ತೈದರಷ್ಟು ದುಃಖವಿದೆ. ಅಂದ ಮೇಲೆ ಇದಕ್ಕೆ ಯಾವುದೇ ಸ್ವರ್ಗ ಎಂದು ಹೇಳಲಾಗುವುದಿಲ್ಲ. ಸ್ವರ್ಗದಲ್ಲಂತೂ ದುಃಖದ ವಿಚಾರ ಇರುವುದಿಲ್ಲ. ಇಲ್ಲಂತೂ ಅನೇಕ ಶಾಸ್ತ್ರ, ಅನೇಕ ಧರ್ಮ ಮತ್ತು ಅನೇಕ ಮತಗಳಾಗಿವೆ. ಸ್ವರ್ಗದಲ್ಲಂತೂ ಒಂದೇ ಅದ್ವೈತ ದೇವತಾ ಮತವಿದೆ, ಒಂದೇ ಧರ್ಮವಿರುತ್ತದೆ. ಅಂದ ಮೇಲೆ ನೀವು ಬ್ರಾಹ್ಮಣೀಯರಾಗಿದ್ದೀರ, ನೀವು ಭೂಂಭೂ ಮಾಡುತ್ತೀರ. ನಂತರ ಯಾರು ಈ ಧರ್ಮದವರಾಗಿದ್ದಾರೆಯೋ ಅವರು ನಿಲ್ಲುತ್ತಾರೆ. ಅನೇಕ ಪ್ರಕಾರದವರಿದ್ದಾರೆ. ಕೆಲವರು ಪ್ರಕೃತಿಯನ್ನು ಒಪ್ಪಿಕೊಳ್ಳುತ್ತಾರೆ, ಕೆಲವರು ವಿಜ್ಞಾನವನ್ನು, ಕೆಲವರು ಈ ಸೃಷ್ಟಿ ಕಲ್ಪನೆ ಮಾತ್ರವಾಗಿದೆ ಎಂದು ಹೇಳುತ್ತಾರೆ. ಇಂತಹ ವಾರ್ತಾಲಾಪ ಇಲ್ಲಿಯೇ ನಡೆಯುತ್ತದೆ, ಸತ್ಯುಗದಲ್ಲಿ ನಡೆಯುವುದಿಲ್ಲ. ಈ ಪಾರಲೌಕಿಕ ತಂದೆ ಪ್ರಜಾಪಿತ ಬ್ರಹ್ಮನ ಮುಖಕಮಲದಿಂದ ತನ್ನ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ನನ್ನ ಬಳಿ ಇದ್ದೀರಿ, ಈಗ ಮತ್ತೆ ನನ್ನ ಬಳಿ ಬರಬೇಕು ಎಂದು. ಇದರಲ್ಲಿ ಶಾಸ್ತ್ರಗಳದ್ದಂತೂ ವಿಚಾರ ಬರುವುದಿಲ್ಲ. ಕ್ರಿಸ್ತ ಹಾಗೂ ಬುದ್ಧ ಬರುತ್ತಾರೆ, ಅವರೂ ಸಹ ಬಂದು ತಿಳಿಸುತ್ತಾರೆ. ಆ ಸಮಯದಲ್ಲಂತೂ ಶಾಸ್ತ್ರದ ಪ್ರಶ್ನೆ ಉದ್ಭವವಾಗಲು ಸಾಧ್ಯವಿಲ್ಲ. ಕ್ರಿಸ್ತ ಬೈಬಲನ್ನು ಓದುತ್ತಿದ್ದರೇನು? ಬೈಬಲ್ನ ಪ್ರಶ್ನೆಯೇ ಬರುವುದಿಲ್ಲ. ಮಕ್ಕಳೇ, ನೀವು ನಿಮ್ಮ ಸ್ಥಿತಿಯನ್ನಾದರೂ ನೋಡಿಕೊಳ್ಳಿ ಎಂದು ತಂದೆ ಹೇಳುತ್ತಾರೆ. ಮಾಯಾ ರಾವಣ ನಿಮ್ಮ ಸ್ಥಿತಿಯನ್ನು ಹೇಗೆ ಮಾಡಿಬಿಟ್ಟಿದ್ದಾನೆ? ನಾವು ಆಸುರಿ ರಾವಣ ಸಂಪ್ರದಾಯದವರಾಗಿದ್ದೇವೆ ಎಂದು ತಿಳಿದೂ ಇದ್ದಾರೆ. ರಾವಣನನ್ನು ಸುಡುತ್ತಾರೆ, ಆದರೆ ಸುಡುವುದಿಲ್ಲ. ರಾವಣನನ್ನು ಸುಡುವುದು ಯಾವಾಗ ನಿಲ್ಲುತ್ತದೆ ಎಂಬುದು ಮನುಷ್ಯರಿಗೆ ತಿಳಿದಿಲ್ಲ. ನೀವು ಈಶ್ವರೀಯ ದೈವಿ ಸಂಪ್ರದಾಯದವರಾಗಿದ್ದೀರ. ನೀವು ಮಕ್ಕಳು ನನ್ನವರಾಗಿದ್ದೀರ. ನೀವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸಲು ಈಗ ನಾನು ಮತ್ತೆ ಬಂದಿದ್ದೇನೆ. ಅನೇಕ ಧರ್ಮವಿದೆ, ಅದರಿಂದ ತೆಗೆಯುವುದರಲ್ಲಿ ಎಷ್ಟು ಶ್ರಮವಿಳಿಸುತ್ತದೆ. ಗೀತೆಯೂ ಸಹ ಎಲ್ಲಿಂದ ಬಂತು? ಆದಿ ಸನಾತನ ಧರ್ಮ ಯಾವುದಿತ್ತೋ ಅದರ ಚಿಹ್ನೆಗಳು ಎಲ್ಲಿಂದ ಹೊರಬಂತು? ಯಾವುದನ್ನು ನಂತರ ಋಷಿಮುನಿಗಳು ಕುಳಿತು ಮಾಡಿದರು, ಅದನ್ನು ಇದುವರೆಗೂ ಕೇಳುತ್ತಾ ಬಂದಿದ್ದಾರೆ. ವೇದವನ್ನು ಯಾರು ಹಾಡಿದರು? ವೇದಗಳ ತಂದೆ ಯಾರು? ಗೀತೆಯ ಭಗವಂತ ನಾನಾಗಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಗೀತಾ ಮಾತೆಯನ್ನು ಶಿವಬಾಬಾ ಅವರು ರಚಿಸಿದರು. ಅದರಿಂದ ಶ್ರೀಕೃಷ್ಣ ಜನ್ಮ ತೆಗೆದುಕೊಂಡರು. ಅವರ ಜೊತೆಯಲ್ಲಿ ರಾಧೆ ಇತ್ಯಾದಿ ಎಲ್ಲರೂ ಬರುತ್ತಾರೆ. ಮೊದಲು ಇರುವುದೇ ಬ್ರಾಹ್ಮಣರು.
ಅವರು ನಮ್ಮ ಅತ್ಯಂತ ಪ್ರೀತಿಯ ತಂದೆಯಾಗಿದ್ದಾರೆ. ಅವರಿಗೆ ಎಲ್ಲರೂ ಓ ಗಾಡ್ ಫಾದರ್ ದಯೆ ತೋರಿಸಿ ಎಂದು ಹೇಳುತ್ತಾರೆ ಎಂದು ನೀವು ಮಕ್ಕಳಿಗೆ ನಿಶ್ಚಯವಿದೆ. ಹೇಗೆ ದುಃಖದಿಂದ ಬಿಡುಗಡೆ ಹೊಂದುವುದು ಎಂದು ಭಕ್ತರು ಕೂಗುತ್ತಾರೆ. ಒಂದು ವೇಳೆ ಭಗವಂತ ಸರ್ವವ್ಯಾಪಿಯಾಗಿದ್ದರೆ ನಂತರ ಕೂಗುವ ವಿಚಾರವೇ ಇಲ್ಲ. ಮುಖ್ಯವಾಗಿರುವುದೇ ಗೀತೆಯ ವಿಚಾರ. ಎಷ್ಟೊಂದು ಯಜ್ಞ ಇತ್ಯಾದಿಯನ್ನು ರಚಿಸುತ್ತಾರೆ. ಈಗ ನೀವು ಆ ರೀತಿ ಭಿತ್ತಿಪತ್ರಗಳನ್ನು ಮುದ್ರಣ ಮಾಡಿಸಿ. ಈಗ ಎಷ್ಟು ಅನರ್ಥವಾಗಿದೆ. ಎಲ್ಲಿ ನೋಡಿದರೂ ಗೀತೆಯನ್ನು ಬರೆಯುತ್ತಿರುತ್ತಾರೆ. ಗೀತೆಯನ್ನು ಯಾರು ರಚಿಸಿದರು, ಯಾರು ಹಾಡಿದರು, ಯಾವಾಗ ಹಾಡಿದರು, ಯಾರು ಮಾಡಿದರು ಎಂಬುದೇನನ್ನೂ ತಿಳಿದಿಲ್ಲ. ಶ್ರೀಕೃಷ್ಣನದ್ದು ಸಹ ಯಥಾರ್ಥ ಪರಿಚಯವಿಲ್ಲ. ಎಲ್ಲಿ ನೋಡಿದರೂ ಸರ್ವವ್ಯಾಪಿ ಕೃಷ್ಣನೇ ಕೃಷ್ಣ ಎಂದು ಬಿಡುತ್ತಾರೆ ಅಷ್ಟೇ. ರಾಧೆಯ ಭಕ್ತರು ರಾಧೆಗಾಗಿ ಸರ್ವವ್ಯಾಪಿ ರಾಧೆ ರಾಧೆ ಎಂದು ಹೇಳುತ್ತಾರೆ. ಒಬ್ಬ ನಿರಾಕಾರ ಪರಮಾತ್ಮನಿಗೆ ಹೇಳಿದರೂ ಸಹ ಸರಿಯಾಗಿತ್ತು. ಎಲ್ಲರನ್ನೂ ಸರ್ವವ್ಯಾಪಿ ಮಾಡಿಬಿಟ್ಟಿದ್ದಾರೆ. ಗಣೇಶನಿಗಾಗಿಯೂ ಸರ್ವವ್ಯಾಪಿ ಎನ್ನುತ್ತಾರೆ. ಒಂದೇ ಮಥುರ ನಗರದಲ್ಲಿ ಕೆಲವರು ಶ್ರೀಕೃಷ್ಣ ಸರ್ವವ್ಯಾಪಿ ಎನ್ನುತ್ತಾರೆ, ಕೆಲವರು ರಾಧೆ ಸರ್ವವ್ಯಾಪಿ ಎನ್ನುತ್ತಾರೆ. ಎಷ್ಟು ತಬ್ಬಿಬ್ಬಾಗಿದ್ದಾರೆ. ಒಬ್ಬರ ಮತ ಮತ್ತೊಬ್ಬರ ಜೊತೆಗೆ ಹೋಲಿಕೆ ಆಗುವುದಿಲ್ಲ. ಒಂದೇ ಮನೆಯಲ್ಲಿ ತಂದೆಯ ಗುರು ಬೇರೆ ಆದರೆ ಮಕ್ಕಳ ಗುರು ಬೇರೆ. ವಾಸ್ತವದಲ್ಲಿ ವಾನಪ್ರಸ್ಥದಲ್ಲಿ ಗುರು ಮಾಡಿಕೊಳ್ಳಲಾಗುತ್ತದೆ. ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿ ನಾನೂ ಸಹ ಬಂದಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಜಗತ್ತಿನಲ್ಲಂತೂ ಎಷ್ಟು ಯಾರು ದೊಡ್ಡ ಗುರುವಾಗಿರುತ್ತಾರೆಯೋ ಅವರಿಗೆ ಅಷ್ಟು ನಶೆ ಇರುತ್ತದೆ. ಆದಿದೇವನಿಗೆ ಮಹಾವೀರ ಎಂಬ ಹೆಸರೂ ಕೊಟ್ಟಿದೆ. ಹನುಮಂತನನ್ನೂ ಸಹ ಮಹಾವೀರ ಎನ್ನುತ್ತಾರೆ. ಮಹಾವೀರ ಅಂತೂ ನೀವು ಶಕ್ತಿಯರಾಗಿದ್ದೀರ. ದಲ್ವಾಡ ಮಂದಿರದಲ್ಲಿ ಶಕ್ತಿಯರ ಸವಾರಿ ಸಿಂಹದ ಮೇಲೆ ಇರುತ್ತದೆ ಹಾಗೂ ಪಾಂಡವರದ್ದು ಆನೆಗಳ ಮೇಲೆ. ಮಂದಿರವನ್ನು ಬಹಳ ಯುಕ್ತಿಯಿಂದ ಮಾಡಿದೆ. ನಿಮ್ಮದೇ ಸ್ಮಾರಕದಂತಿದೆ. ನಿಮ್ಮ ಚಿತ್ರವನ್ನು ನೀಡಲು ನೀವಂತೂ ಆ ಸಮಯದಲ್ಲಿ ಇರುವುದಿಲ್ಲ. ಮಂದಿರವಂತೂ ದ್ವಾಪರದಲ್ಲಿ ಆಗಿದೆ. ಆದ್ದರಿಂದ ನಿಮ್ಮ ಚಿತ್ರವನ್ನು ಎಲ್ಲಿಂದ ತರುವುದು? ಸರ್ವೀಸನ್ನಂತೂ ನೀವು ಈಗ ಮಾಡುತ್ತಿದ್ದೀರ. ವಿಚಾರಗಳೆಲ್ಲವೂ ಈಗಿನದ್ದಾಗಿದೆ. ಅವರುಗಳು ನಂತರದಲ್ಲಿ ಶಾಸ್ತ್ರ ಮಾಡಿದ್ದಾರೆ. ಒಂದು ವೇಳೆ ನಾವು ಗೀತೆಯ ಹೆಸರನ್ನು ತೆಗೆದುಕೊಳ್ಳದಿದ್ದರೆ ಇದು ಯಾವ ಹೊಸ ಧರ್ಮವೋ ಗೊತ್ತಿಲ್ಲ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಎಷ್ಟು ಶ್ರಮವಾಗುತ್ತದೆ. ಅವರು ಈ ಜಗತ್ತಿನಲ್ಲಿ ಕೇವಲ ಧರ್ಮ ಸ್ಥಾಪನೆ ಮಾಡುತ್ತಾರೆ. ನಿಮ್ಮನ್ನಂತೂ ಹೊಸ ಜಗತ್ತಿಗಾಗಿ ತಂದೆ ತಯಾರು ಮಾಡುತ್ತಾರೆ.
ನನ್ನಂತಹ ಕರ್ತವ್ಯವನ್ನು ಯಾರೂ ಮಾಡಲು ಸಾಧ್ಯವಿಲ್ಲ ಎಂದು ತಂದೆ ಹೇಳುತ್ತಾರೆ. ಎಲ್ಲ ಪತಿತರನ್ನು ಪಾವನ ಮಾಡಬೇಕು. ಈಗ ನೀವು ಮಕ್ಕಳು ಎಚ್ಚರಿಕೆ ನೀಡಬೇಕು. ಭಾರತದಲ್ಲಿ ಎಷ್ಟು ಅನರ್ಥವಾಗಿದೆ. ಆ ಕಾರಣದಿಂದಲೇ ಭಾರತ ಕೌಡೆ ಸಮಾನವಾಗಿದೆ. ತಂದೆಯು ಗೀತಾಮಾತೆಯ ಮೂಲಕ ಶ್ರೀಕೃಷ್ಣನಿಗೆ ಜನ್ಮ ನೀಡಿದರು. ಅವರುಗಳು ನಂತರ ಶ್ರೀಕೃಷ್ಣನನ್ನು ಗೀತೆಯ ಸ್ವಾಮಿ ಮಾಡಿಬಿಟ್ಟರು. ಗೀತೆಯ ಸ್ವಾಮಿಯಂತೂ ಶಿವ ಆಗಿದ್ದಾರೆ. ಅವರು ಗೀತೆಯಿಂದ ಶ್ರೀಕೃಷ್ಣನಿಗೆ ಜನ್ಮ ನೀಡಿದರು. ನೀವೆಲ್ಲರೂ ಸಂಜಯರಾಗಿದ್ದೀರಾ. ತಿಳಿಸುವವರು ಒಬ್ಬ ಶಿವಬಾಬಾ ಆಗಿದ್ದಾರೆ. ಪ್ರಾಚೀನ ದೇವತಾ ಧರ್ಮದ ರಚನೆ ಮಾಡುವವರು ಯಾರು? ಇದೆಲ್ಲವನ್ನು ಬರೆಯುವುದರಲ್ಲಿ ಬುದ್ಧಿ ಬೇಕು. ಗೀತೆಯಿಂದ ನಾವು ಜನ್ಮ ತೆಗೆದುಕೊಳ್ಳುತ್ತಿದ್ದೇವೆ. ಮಮ್ಮ ರಾಧೆ ಮತ್ತು ಇವರು ನಂತರ ಶ್ರೀಕೃಷ್ಣ ಆಗುತ್ತಾರೆ. ಇದು ಗುಪ್ತ ವಿಚಾರಗಳಾಗಿವೆ ಅಲ್ಲವೇ? ಬ್ರಾಹ್ಮಣರ ಜನ್ಮವನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ವಿಚಾರವೇ ಶ್ರೀಕೃಷ್ಣ ಮತ್ತು ಪರಮಾತ್ಮನದ್ದಾಗಿದೆ. ಬ್ರಹ್ಮ ಶ್ರೀಕೃಷ್ಣ ಮತ್ತು ಶಿವಬಾಬಾ. ಎಲ್ಲ ವಿಚಾರಗಳು ಆಳವಾಗಿವೆ ಅಲ್ಲವೇ? ಈ ವಿಚಾರಗಳನ್ನು ತಿಳಿದುಕೊಳ್ಳುವವರು ಬಹಳ ಬುದ್ಧಿವಂತರಾಗಿರಬೇಕು. ಯಾರ ಯೋಗ ಪೂರ್ಣವಿರುತ್ತದೆ ಅವರ ಬುದ್ಧಿ ಸ್ಪರ್ಶಮಣಿಯಂತಾಗುತ್ತದೆ. ಅಲೆದಾಡುವವರ ಬುದ್ಧಿಯಲ್ಲಿ ಇದು ನಿಲ್ಲಲು ಸಾಧ್ಯವಿಲ್ಲ. ಬಾಬಾ ನೀವು ಮಕ್ಕಳಿಗೆ ಎಷ್ಟು ಶ್ರೇಷ್ಠ ಜ್ಞಾನವನ್ನು ಕೊಡುತ್ತಿದ್ದಾರೆ. ವಿದ್ಯಾರ್ಥಿ ತನ್ನ ಬುದ್ಧಿಯನ್ನು ನಡೆಸುತ್ತಾರೆ ಅಲ್ಲವೇ? ಅಂದ ಮೇಲೆ ಈಗ ಬರೆಯಿರಿ. ಶುಭ ಕಾರ್ಯದಲ್ಲಿ ತಡ ಮಾಡಬಾರದು. ನಾವು ಸಾಗರನ ಮಕ್ಕಳು, ನಮ್ಮ ಸಹೋದರ ಸಹೋದರಿಯರನ್ನು ರಕ್ಷಿಸಬೇಕು. ಪಾಪ ಪೆಟ್ಟು ತಿನ್ನುತ್ತಿರುತ್ತಾರೆ. ಬೀಕೆ ಎಷ್ಟೋ ತಲೆ ಕೆಡಿಸಿಕೊಳ್ಳುತ್ತಿದ್ದಾರೆ. ಏನೋ ವಿಚಾರವಿರಬೇಕು ಎಂದು ಹೇಳುತ್ತಾರೆ. ಲಕ್ಷಾಂತರ ಭಿತ್ತಿಪತ್ರಗಳನ್ನು ಮುದ್ರಣ ಮಾಡಿಸಿ ಗೀತಾ ಪಾಠಶಾಲೆಗಳು ಇತ್ಯಾದಿಯಲ್ಲಿ ಹಂಚಿ. ಭಾರತ ಅವಿನಾಶಿ ಖಂಡವಾಗಿದೆ ಮತ್ತು ಸರ್ವೋತ್ತಮ ತೀರ್ಥಸ್ಥಳವಾಗಿದೆ. ಯಾವ ತಂದೆ ಎಲ್ಲರಿಗೂ ಸದ್ಗತಿ ನೀಡುತ್ತಾರೆಯೋ ಅವರ ತೀರ್ಥಸ್ಥಾನವನ್ನು ಮರೆ ಮಾಡಿಬಿಟ್ಟಿದ್ದಾರೆ. ಅಂದ ಮೇಲೆ ಮತ್ತೆ ಅವರ ಹೆಸರನ್ನು ಹೊರತರಬೇಕು. ಹೂವು ಅರ್ಪಿಸಲು ಯೋಗ್ಯ ಒಬ್ಬ ಶಿವನೇ ಆಗಿದ್ದಾರೆ. ಉಳಿದದ್ದಂತೂ ಎಲ್ಲವೂ ವ್ಯರ್ಥವಾಗಿದೆ. ಗೀತಾ ಪಾಠಶಾಲೆಗಳು ಬಹಳಷ್ಟಿದೆ. ನೀವು ವೇಷ ಬದಲಾಯಿಸಿಕೊಂಡು ಅಲ್ಲಿಗೆ ಹೋಗಿ. ನಂತರ ಇವರು ಬೀಕೆ ಇರಬೇಕು ಎಂದು ಭಲೆ ತಿಳಿದುಕೊಳ್ಳಲಿ. ಎಂತಹ ಪ್ರಶ್ನೆಯನ್ನು ಯಾರೂ ಕೇಳಲು ಸಾಧ್ಯವಿಲ್ಲ. ಒಳ್ಳೆಯದು.
ಶಿವಬಾಬಾ ಬ್ರಹ್ಮ ತನುವಿನಿಂದ ಕುಳಿತು ಈ ವಿಚಾರಗಳನ್ನು ತಿಳಿಸುತ್ತಾರೆ ಎಂದು ನೀವು ತಿಳಿದಿದ್ದೀರ. ಯಾವ ಬಾಬಾ ಸ್ವರ್ಗದ ಮಾಲೀಕ ಮಾಡುವವರಾಗಿದ್ದಾರೆಯೋ ಅವರು ಈಗ ಬಂದಿದ್ದಾರೆ. ಎಲ್ಲಿಯವರೆಗೂ ಬ್ರಾಹ್ಮಣರಾಗುವುದಿಲ್ಲವೋ ಅಲ್ಲಿಯವರೆಗೂ ದೇವತೆಯಾಗಲು ಸಾಧ್ಯವಿಲ್ಲ. ಬ್ರಾಹ್ಮಣ ಕುಲ ದೇವತೆಗಳಿಗಿಂತಲೂ ಶ್ರೇಷ್ಠವಾದುದು. ಎಲ್ಲರ ಆತ್ಮ ಪಾವನವಾಗುತ್ತದೆ. ನೀವು ಮತ್ತೆ ಹೊಸ ಜಗತ್ತಿನಲ್ಲಿ ಪುನರ್ಜನ್ಮ ತೆಗೆದುಕೊಳ್ಳುತ್ತೀರ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ರಾತ್ರಿ ತರಗತಿ ಹನ್ನೆರಡು ಒಂದು ಅರವತ್ತೊಂಬತ್ತು. ತಾವು ಮಕ್ಕಳು ಒಬ್ಬ ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರ. ಒಬ್ಬರ ನೆನಪಿನಲ್ಲಿರುವುದಕ್ಕೆ ಅವ್ಯಭಿಚಾರಿ ನೆನಪು ಎನ್ನುತ್ತಾರೆ. ಒಂದು ವೇಳೆ ಇಲ್ಲಿ ಕುಳಿತಿದ್ದರೂ ಬೇರೆ ಯಾರದ್ದೋ ನೆನಪು ಬರುತ್ತದೆ ಎಂದರೆ ವ್ಯಭಿಚಾರಿ ನೆನಪು ಎನ್ನಬೇಕು. ತಿನ್ನುವುದು, ಕುಡಿಯುವುದು, ಇರುವುದು ಒಂದು ಮನೆಯಲ್ಲಿ, ನೆನಪು ಮತ್ತೊಬ್ಬರನ್ನು ಮಾಡುವುದು, ಇದಂತೂ ಮೋಸವಾಯಿತು. ಭಕ್ತಿಯೂ ಸಹ ಎಲ್ಲಿಯವರೆಗೆ ಒಬ್ಬ ಶಿವಬಾಬಾ ಅವರದ್ದನ್ನು ಮಾಡುತ್ತಾರೆಯೋ ಅಲ್ಲಿಯವರೆಗೂ ಅವ್ಯಭಿಚಾರಿ ಭಕ್ತಿಯಾಯಿತು. ನಂತರ ಅನ್ಯರನ್ನು ನೆನಪು ಮಾಡುವುದು ವ್ಯಭಿಚಾರಿ ಭಕ್ತಿಯಾಗುತ್ತದೆ. ಈಗ ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ. ಒಬ್ಬ ತಂದೆ ಎಷ್ಟು ಚಮತ್ಕಾರ ಮಾಡುತ್ತಾರೆ, ನಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತಾರೆ ಅಂದ ಮೇಲೆ ಆ ಒಬ್ಬರನ್ನೇ ನೆನಪು ಮಾಡಬೇಕು. ನನಗಂತೂ ಒಬ್ಬರೇ, ಆದರೆ ಶಿವಬಾಬಾ ಅವರು ನೆನಪು ಮರೆತು ಹೋಗುತ್ತದೆ ಎಂದು ಮಕ್ಕಳು ಹೇಳುತ್ತಾರೆ. ವಾ, ಭಕ್ತಿ ಮಾರ್ಗದಲ್ಲಂತೂ ನಾವು ಒಬ್ಬರದ್ದೇ ಭಕ್ತಿ ಮಾಡುತ್ತೇವೆ ಎಂದು ನೀವು ಹೇಳುತ್ತಿದ್ದೀರಿ. ಅವರೇ ಪತಿತ ಪಾವನನಾಗಿದ್ದಾರೆ. ಮತ್ಯಾರಿಗೂ ಪತಿತ ಪಾವನ ಎಂದು ಹೇಳಲಾಗುವುದಿಲ್ಲ, ಒಬ್ಬರಿಗೇ ಹೇಳಲಾಗುತ್ತದೆ. ಅವರೇ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಈಗಂತೂ ಭಕ್ತಿಯ ವಿಚಾರವೇ ಇಲ್ಲ. ಮಕ್ಕಳಿಗೆ ಜ್ಞಾನವಿದೆ. ಜ್ಞಾನಸಾಗರನನ್ನು ನೆನಪು ಮಾಡಬೇಕು. ನೀವು ಬಂದರೆ ನಾವು ನಿಮ್ಮನ್ನೇ ನೆನಪು ಮಾಡುತ್ತೇವೆ ಎಂದು ಭಕ್ತಿ ಮಾರ್ಗದಲ್ಲಿ ಹೇಳುತ್ತಾರೆ. ಅಂದ ಮೇಲೆ ಈ ವಿಚಾರಗಳನ್ನು ನೆನಪು ಮಾಡಿಕೊಳ್ಳಬೇಕು. ನಾವು ಒಬ್ಬ ತಂದೆಯನ್ನು ನೆನಪು ಮಾಡುತ್ತೇವೆಯೋ ಅಥವಾ ಅನೇಕ ಮಿತ್ರ ಸಂಬಂಧಿಕರು ಇತ್ಯಾದಿಯರನ್ನು ನೆನಪು ಮಾಡುತ್ತೇವೆಯೋ ಎಂದು ಪ್ರತಿಯೊಬ್ಬರೂ ತನ್ನನ್ನು ಕೇಳಿಕೊಳ್ಳಿ. ಒಬ್ಬ ತಂದೆಯೊಡನೆಯೇ ಪ್ರೀತಿ ಬೆಳೆಸಬೇಕು. ಒಂದು ವೇಳೆ ಪ್ರೀತಿ ಮತ್ಯಾವುದೋ ಕಡೆ ಹೋಯಿತು ಎಂದರೆ ಆಗ ನೆನಪು ವ್ಯಭಿಚಾರಿ ಆಗುತ್ತದೆ. ಮಕ್ಕಳೇ, ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ನಂತರ ಅಲ್ಲಿ ನಿಮಗೆ ದೈವಿ ಸಂಬಂಧ ಸಿಗುತ್ತದೆ. ಹೊಸ ಜಗತ್ತಿನಲ್ಲಿ ಎಲ್ಲವೂ ಹೊಸದು ಸಿಗುತ್ತದೆ. ಅಂದ ಮೇಲೆ ನಾನು ಯಾರನ್ನು ನೆನಪು ಮಾಡುತ್ತೇನೆ ಎಂದು ಪರಿಶೀಲನೆ ಇಟ್ಟುಕೊಳ್ಳಬೇಕು. ಪಾರಲೌಕಿಕ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ನಾನೇ ಪತಿತ ಪಾವನನಾಗಿದ್ದೇನೆ. ಪ್ರಯತ್ನ ಪಟ್ಟು ಬೇರೆ ಕಡೆಯಿಂದ ಬುದ್ಧಿಯೋಗವನ್ನು ಸರಿಸಿ ತಂದೆಯನ್ನು ನೆನಪು ಮಾಡಬೇಕು. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟೇ ಪಾಪ ತುಂಡಾಗುತ್ತದೆ. ಎಷ್ಟು ನಾವು ನೆನಪು ಮಾಡುತ್ತೇವೆಯೋ ಅಷ್ಟು ಬಾಬಾ ಸಹ ನೆನಪು ಮಾಡುತ್ತಾರೆ ಎಂದಲ್ಲ. ತಂದೆ ಏನಾದರೂ ಪಾಪ ತುಂಡು ಮಾಡಿಕೊಳ್ಳಬೇಕೇನು? ನೀವೀಗ ಇಲ್ಲಿ ಪಾವನರಾಗಲು ಕುಳಿತಿದ್ದೀರ. ಶಿವಬಾಬಾ ಸಹ ಇಲ್ಲಿದ್ದಾರೆ. ಅವರಿಗೆ ತನ್ನ ಶರೀರವಂತೂ ಇಲ್ಲ, ಸಾಲ ತೆಗೆದುಕೊಂಡಿದ್ದಾರೆ. ಬಾಬಾ, ನೀವು ಬಂದರೆ ನಾವು ನಿಮ್ಮವರಾಗಿ ಹೊಸ ಜಗತ್ತಿನ ಮಾಲೀಕರಾಗುತ್ತೇವೆ ಎಂದು ತಂದೆಯೊಡನೆ ನೀವು ಪ್ರತಿಜ್ಞೆ ಮಾಡಿದ್ದೀರ. ತನ್ನ ಅಂತರಾಳದಿಂದ ಕೇಳಿಕೊಳ್ಳುತ್ತೀರಿ. ಬುದ್ಧಿಯೋಗದ ಲಿಂಕ್ ಪದೇ ಪದೇ ತಂದೆಯಿಂದ ಮುರಿದು ಹೋಗುತ್ತದೆ ಎಂಬುದನ್ನಂತೂ ತಿಳಿದಿದ್ದೀರ. ಲಿಂಕ್ ಮುರಿಯುತ್ತದೆ, ಮತ್ತೆ ನೆನಪು ಮಾಡುತ್ತೀರ, ಮತ್ತೆ ಕಡಿತವಾಗುತ್ತದೆ ಎಂದು ತಂದೆ ತಿಳಿದಿದ್ದಾರೆ. ಮಕ್ಕಳು ಕ್ರಮಾನುಸಾರವಾಗಿ ಪುರುಷಾರ್ಥವನ್ನಂತೂ ಮಾಡಿಯೇ ಮಾಡುತ್ತಾರೆ. ಚೆನ್ನಾಗಿ ನೆನಪಿನಲ್ಲಿದ್ದರೆ ಈ ವಂಶಾವಳಿಯಲ್ಲಿ ಬರುತ್ತೀರ. ತನ್ನ ಪರಿಶೀಲನೆ ಮಾಡಿಕೊಳ್ಳುತ್ತೀರಿ. ಡೈರಿ ಇಟ್ಟುಕೊಳ್ಳಿ. ಇಡೀ ದಿನದಲ್ಲಿ ನನ್ನ ಬುದ್ಧಿಯೋಗ ಎಲ್ಲೆಲ್ಲಿಗೆ ಹೋಯಿತು? ಆಗ ಮತ್ತೆ ತಂದೆ ತಿಳಿಸುತ್ತಾರೆ, ಆತ್ಮದಲ್ಲಿ ಏನು ಮನಸ್ಸು ಬುದ್ಧಿ ಇದೆ, ಅದು ಓಡುತ್ತದೆ. ಓಡುವುದರಿಂದ ನಷ್ಟವಾಗುತ್ತದೆ ಎಂದು ತಂದೆ ಹೇಳುತ್ತಾರೆ. ನನ್ನನ್ನು ನೆನಪು ಮಾಡುವುದರಿಂದ ಬಹಳ ಲಾಭವಿದೆ, ಉಳಿದಂತೆ ನಷ್ಟವೇ ನಷ್ಟವಿದೆ. ಮುಖ್ಯವಾಗಿ ಒಬ್ಬರನ್ನು ನೆನಪು ಮಾಡಿಕೊಳ್ಳಬೇಕು. ತನ್ನ ಮೇಲೆ ಎಚ್ಚರಿಕೆ ಇಟ್ಟುಕೊಳ್ಳಬೇಕು. ಹೆಜ್ಜೆ ಹೆಜ್ಜೆಗೂ ಲಾಭ, ಹೆಜ್ಜೆ ಹೆಜ್ಜೆಗೂ ನಷ್ಟ. ಎಂಬತ್ನಾಲ್ಕು ಜನ್ಮ ದೇಹಧಾರಿಗಳನ್ನು ನೆನಪು ಮಾಡಿ ನಷ್ಟವನ್ನೇ ಪಡೆದಿದ್ದೀರ. ಒಂದೊಂದು ದಿನವಾಗತ್ತ ಐದು ಸಾವಿರ ವರ್ಷ ಕಳೆದು ಹೋಯಿತು, ನಷ್ಟವೇ ಆಗಿದೆ. ಈಗ ತಂದೆಯ ನೆನಪಿನಲ್ಲಿದ್ದು ಲಾಭ ಮಾಡಿಕೊಳ್ಳಬೇಕು. ಈ ರೀತಿ ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನರತ್ನವನ್ನು ತೆಗೆಯಬೇಕು. ತಂದೆಯ ನೆನಪಿನಲ್ಲಿ ಏಕಾಗ್ರ ಚಿತ್ತರಾಗಿ ತೊಡಗಬೇಕು. ಕೆಲವು ಮಕ್ಕಳಿಗೆ ಕೌಡೆಗಳನ್ನು ಸಂಪಾದಿಸುವ ಚಿಂತೆ ಇರುತ್ತದೆ. ಮಾಯೆ, ವ್ಯವಹಾರ ಇತ್ಯಾದಿಯ ವಿಚಾರವನ್ನು ತೆಗೆದುಕೊಂಡು ಬರುತ್ತದೆ. ಶ್ರೀಮಂತರಿಗಂತೂ ಬಹಳ ವಿಚಾರ ಬರುತ್ತದೆ. ಬಾಬಾ ಏನು ಮಾಡುವುದು? ಬಾಬಾ ಅವರದ್ದು ಎಷ್ಟು ಒಳ್ಳೆಯ ವ್ಯಾಪಾರವಾಗಿತ್ತು. ಅಲೆದಾಡುವ ಇತ್ಯಾದಿಯ ಅವಶ್ಯಕತೆಯೇ ಇರಲಿಲ್ಲ.
ಯಾರಾದರೂ ವ್ಯಾಪಾರಿ ಬರುತ್ತಿದ್ದರು, ಮೊದಲು ಇದನ್ನು ತಿಳಿಸಿ, ವ್ಯಾಪಾರಿಯಾಗಿದ್ದೀರೋ ಅಥವಾ ಏಜೆಂಟ್ ಆಗಿದ್ದೀರೋ ಎಂದು ನಾನು ಕೇಳುತ್ತಿದ್ದೆ. ನೀವು ವ್ಯವಹಾರ ಇತ್ಯಾದಿಯನ್ನು ಮಾಡುತ್ತ ಬುದ್ಧಿಯ ಯೋಗವನ್ನು ತಂದೆಯ ಜೊತೆಯಲ್ಲಿಟ್ಟುಕೊಳ್ಳಬೇಕು. ಈಗ ಕಲಿಯುಗ ಪೂರ್ಣವಾಗಿ ಸತ್ಯುಗ ಬರುತ್ತದೆ. ಪತಿತರಂತೂ ಸತ್ಯುಗಕ್ಕೆ ಹೋಗುವುದೇ ಇಲ್ಲ. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟೇ ಪವಿತ್ರರಾಗುತ್ತೀರ. ಪವಿತ್ರತೆಯಿಂದ ಧಾರಣೆ ಚೆನ್ನಾಗಿ ಆಗುತ್ತದೆ. ಪತಿತರು ನೆನಪು ಮಾಡುವುದಕ್ಕೂ ಸಾಧ್ಯವಿಲ್ಲ, ಧಾರಣೆಯೂ ಆಗುವುದಿಲ್ಲ. ಕೆಲವರಿಗೆ ಅದೃಷ್ಟಕ್ಕನುಸಾರವಾಗಿ ಸಮಯ ಸಿಗುತ್ತದೆ, ಪುರುಷಾರ್ಥ ಮಾಡುತ್ತಾರೆ. ಕೆಲವರಿಗೆ ಸಮಯವೇ ಸಿಗುವುದಿಲ್ಲ, ನೆನಪೇ ಮಾಡುವುದಿಲ್ಲ. ಯಾರು ಎಷ್ಟು ಕಲ್ಪದ ಮೊದಲು ಪ್ರಯತ್ನ ಪಟ್ಟಿದ್ದರೋ ಅಷ್ಟೇ ಪಡುತ್ತಾರೆ. ಪ್ರತಿಯೊಬ್ಬರೂ ತನ್ನೊಡನೆ ಶ್ರಮ ಪಡಬೇಕು. ಸಂಪಾದನೆಯಲ್ಲಿ ನಷ್ಟವಾಗುತ್ತಿತ್ತು. ಆಗ ಈಶ್ವರನ ಇಚ್ಛೆ ಎಂದು ಮೊದಲು ಹೇಳುತ್ತಿದ್ದರು. ಈಗ ಡ್ರಾಮಾ ಎನ್ನುತ್ತೇವೆ. ಕಲ್ಪದ ಮೊದಲು ಏನು ಆಗಿದೆಯೋ ಅದೇ ಆಗತ್ತದೆ. ಈಗ ನಾಲ್ಕು ಗಂಟೆ ನೆನಪು ಮಾಡುತ್ತೀರಾ, ಮುಂದಿನ ಕಲ್ಪದಲ್ಲಿ ಹೆಚ್ಚು ಮಾಡುತ್ತೀರಾ ಎಂದಲ್ಲ, ಶಿಕ್ಷಣ ಕೊಡಲಾಗುತ್ತದೆ. ಈಗ ಪುರುಷಾರ್ಥ ಮಾಡಿದರೆ ಕಲ್ಪಕಲ್ಪಕ್ಕೂ ಒಳ್ಳೆಯ ಪುರುಷಾರ್ಥವಾಗುತ್ತದೆ. ಅಂದ ಮೇಲೆ ಬುದ್ಧಿ ಎಲ್ಲೆಲ್ಲಿ ಹೋಗುತ್ತದೆ ಎಂಬುದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಮಲ್ಲ ಯುದ್ಧದಲ್ಲಿ ಬಹಳ ಎಚ್ಚರಿಕೆ ಇಟ್ಟುಕೊಳ್ಳುತ್ತಾರೆ. ಒಳ್ಳೆಯದು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ಬಾಪ್ದಾದರವರ ಸವಿ ನೆನಪು. ಶುಭರಾತ್ರಿ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ಬುದ್ಧಿವಂತರಾಗಲು ನೆನಪಿನಿಂದ ತನ್ನ ಬುದ್ಧಿಯನ್ನು ಸ್ಪರ್ಶಮಣಿ ಮಾಡಿಕೊಳ್ಳಬೇಕು. ಬುದ್ಧಿಯನ್ನು ಅತ್ತೆತ್ತ ಅಲೆದಾಡಿಸಬಾರದು. ತಂದೆ ಏನನ್ನು ತಿಳಿಸುತ್ತಾರೆಯೋ ಅದರ ಬಗ್ಗೆ ವಿಚಾರ ಮಾಡಬೇಕು. ಎರಡನೆಯದ್ದು, ಭ್ರಮರಿಯಾಗಿ ಭೂಂ ಭೂಂ ಮಾಡಿ ನರ್ಕವಾಸಿಯಾಗಿರುವ ಕೀಟಗಳನ್ನು ದೇವತೆಯನ್ನಾಗಿ ಮಾಡುವ ಸೇವೆ ಮಾಡಬೇಕು. ಶುಭ ಕಾರ್ಯದಲ್ಲಿ ತಡ ಮಾಡಬಾರದು. ತನ್ನ ಸಹೋದರ ಸಹೋದರಿಯರನ್ನು ರಕ್ಷಿಸಬೇಕು. ವರದಾನ: ಸಮಾನತೆಯ ಭಾವನೆ ಇದ್ದರೂ ಸಹ ಪ್ರತಿ ಹೆಜ್ಜೆಯಲ್ಲಿ ವಿಶೇಷತೆಯ ಅನುಭವ ಮಾಡಿಸುವಂತಹ ವಿಶೇಷ ಆತ್ಮ ಆಗಿರಿ. ಸಮಾನತೆಯ ಭಾವನೆ ಇದ್ದರೂ ಸಹ ಪ್ರತಿ ಹೆಜ್ಜೆಯಲ್ಲಿ ವಿಶೇಷತೆಯ ಅನುಭವ ಮಾಡಿಸುವಂತಹ ವಿಶೇಷ ಆತ್ಮ ಆಗಿರಿ. ಪ್ರತಿ ಮಕ್ಕಳಲ್ಲಿ ತನ್ನ ತನ್ನ ವಿಶೇಷತೆಗಳಿವೆ. ವಿಶೇಷ ಆತ್ಮಗಳ ಕರ್ಮ ಸಾಧಾರಣ ಆತ್ಮಗಳಿಗಿಂತ ಭಿನ್ನವಾಗಿದೆ. ಪ್ರತಿಯೊಬ್ಬರಲ್ಲಿ ಭಾವನೆಯಂತೂ ಸಮಾನತೆಯದ್ದನ್ನಿಟ್ಟುಕೊಳ್ಳಬೇಕು. ಆದರೆ ಇವರು ವಿಶೇಷ ಆತ್ಮಗಳಾಗಿದ್ದಾರೆ ಎಂಬುದು ಕಾಣಿಸಬೇಕು. ವಿಶೇಷ ಆತ್ಮಗಳು ಅಂದರೆ ವಿಶೇಷ ಮಾಡುವವರು, ಕೇವಲ ಹೇಳುವವರಲ್ಲ. ಇವರು ಸ್ನೇಹದ ಭಂಡಾರವಾಗಿದ್ದಾರೆ. ಪ್ರತಿ ಹೆಜ್ಜೆಯಲ್ಲಿ, ಪ್ರತಿ ದೃಷ್ಟಿಯಲ್ಲಿ ಸ್ನೇಹ ಅನುಭವವಾಗಬೇಕು. ಇದೇ ಇವರ ವಿಶೇಷತೆಯಾಗಿದೆ ಎಂಬುದು ಅವರಿಂದ ಎಲ್ಲರಿಗೂ ಫೀಲಿಂಗ್ ಬರುತ್ತದೆ. ಸ್ಲೋಗನ್: ಸೃಷ್ಟಿಯ ಅಂತಿಮಕ್ಕೂ ಮೊದಲು ತನ್ನ ನಿಶಕ್ತತೆಗಳು ಮತ್ತು ಕುಂದುಕೊರತೆಗಳ ಅಂತ್ಯ ಮಾಡಿ. ಸೃಷ್ಟಿಯ ಅಂತಿಮಕ್ಕೂ ಮೊದಲು ತನ್ನ ನಿಶಕ್ತತೆಗಳು ಮತ್ತು ಕುಂದುಕೊರತೆಗಳ ಅಂತ್ಯ ಮಾಡಿ.
ಓಂ ಶಾಂತಿ.